ನಮ್ಮ ನಿರ್ದೇಶಕರ ಸಂಘದ ಅಧ್ಯಕ್ಷರು NRK Vishwanath ಅವ್ರಿಗೆ ಎಲ್ರಿಗೂ ನಮಸ್ತೆ. ರತ್ನ ಇದು ಕೇಳೋದಕ್ಕೆ ಒಂದು ರೀತಿ ಚೆನ್ನಾಗಿದೆ ಟೈಟ್ಲು. Basavaraj Ballari ನನ್ನ ಸ್ನೇಹಿತರು. ಅವರ ಮೊದಲನೇ ಸಿನಿಮಾಯಿಂದನೂ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅವ್ರ ಚಿತ್ರದಲ್ಲಿ. ಇನ್ಫ್ಯಾಕ್ಟ್ ಎರಡು ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಿದ್ದೀನಿ ಅವ್ರದೇ ಚಿತ್ರದಲ್ಲಿ. ಇದರಲ್ಲಿ ಡಾಕ್ಟರ್ ಪಾತ್ರ ಮಾಡಿದ್ದೀನಿ. ಬಟ್ ಅದು ನಾನು ಅದು ರಿವೀಲ್ ಮಾಡೋ ಹಾಗಿಲ್ಲ. ಆ ಕ್ಯಾರೆಕ್ಟ್ರಲ್ಲಿ ಏನು ಆ ಘಟನೆ ನಡೆಯುತ್ತೆ ಅನ್ನೋದು ರಿವೀಲ್ ಮಾಡೋ ಹಾಗಿಲ್ಲ. ಯಾಕಂದರೆ ಮೇಯ್ನ್ ಒಂದು ಅಂಶನೇ ಅದಾಗಿರುತ್ತೆ. ಇಷ್ಟು ದಿನ ಈ ಪೊಲೀಸ್ ಪಾತ್ರ ಮಾಡಿ ಮಾಡಿ ಇದೊಂದು ಚೇಂಜ್ ಓವರು, ಈ ಡಾಕ್ಟರು ಒಂದು ಸೆಟಲ್ಡ್ ಕ್ಯಾರೆಕ್ಟರು, ಒಂದು ಡೀಸೆಂಟ್ ಡಾಕ್ಟರ್ ಕ್ಯಾರೆಕ್ಟರು ಮಾಡಿರೋದು ಒಂಥರ ನನಗೆ ಒಂದು ರೀತಿ ಚೇಂಜ್ ಓವರ್ ಸಿಗುವಂಥದ್ದು. ಯಾಕಂದರೆ ಒಬ್ಬ ಕಲಾವಿದನಿಗೆ ಎಲ್ಲ ರೀತಿಯ ಪಾತ್ರ ಬೇಕು. ಆಗಲೇ ಅವನು ಯಾವ ರೀತಿ ಅವನು ಬಿಂಬಿಸ್ಕೊತಾನೆ ಅನ್ನೋದಕ್ಕೆ ಒಂದು ಸ್ಪೇಸ್ ಸಿಗುತ್ತೆ ಅದರಲ್ಲಿ. ಅಂಥದ್ರಲ್ಲಿ ನಮ್ಮ ಸ್ನೇಹಿತರು ಮಾಡಿಕೊಟ್ಟಿದ್ದಾರೆ ಈ ಸಿನಿಮಾ ಮುಖಾಂತರ. ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರು ಹೇಗೆ ಸಿನಿಮಾದಲ್ಲಿ ಒಂದು ಕಷ್ಟಪಟ್ಟು ಆಮೇಲೆ ಅದರಲ್ಲಿ ಒಂದು ಹೀರೋಯಿನು ಕೂಡ ಸಿಟಿಯವ್ರನ್ನೇ ಮದುವೆ ಆಗ್ತೀನಿ, ಹೇಗೆ ಮದುವೆ ಆಗಿ ಬರ್ತೀನಿ, ಯಾಕೆ ಮದುವೆ ಆಗ್ತಾರೆ ಅನ್ನೋದೇ ಒಂದು ಕಥೆಯ ಎಳೆಯಾಗಿರುತ್ತೆ. ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಎಲ್ಲ ಕೂಡ ಇರುತ್ತೆ. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕೆಲವರು ಹೀರೋಗಳು ಯಾವ ರೀತಿ ಇರ್ತಾರೆ ಅದೆಲ್ಲ ಸಿನಿಮಾದಲ್ಲಿ ಬರ್ತಾ ಹೋಗುತ್ತೆ. ಕೆಲವು ಫನ್ ಪಾರ್ಟ್ಸು ಅವು ಇವು ಎಲ್ಲನೂ ಇದೆ. ಯಾಕಂದ್ರೆ ಇರೋದೇ ಹೇಳಿರೋದು. ಏನಕ್ಕೆ ಈ ರೀತಿ ಇರೋದು ಅಂದರೆ, ಬಹಳಷ್ಟು ಕೆಲವು ಹೀರೋಗಳು, ಈ ಸ್ಟಾರ್ಸು ಅಂತೀವಲ್ಲ, ಅಪ್ಪು ಅವ್ರನ್ನ ನೆನೆಸ್ಕೊಂಡು ಅವರ ಬಂದ ಹಾದಿಗಳು, ಅವ್ರು ಎಷ್ಟು ಸಿಂಪ್ಲಿಸಿಟಿ ಇದ್ದರು, ಯಾವ ರೀತಿ ಡೈರೆಕ್ಟರ್ಸ್ಗೆ ರೆಸ್ಪೆಕ್ಟ್ ಕೊಡ್ತಿದ್ರು, ಯಾವ ರೀತಿ ನಿರ್ಮಾಪಕರಿಗೆ ರೆಸ್ಪೆಕ್ಟ್ ಕೊಡ್ತಿದ್ರು, ಕೋ ಆರ್ಟಿಸ್ಟ್ಗೆ ರೆಸ್ಪೆಕ್ಟ್ ಕೊಡ್ತಿದ್ರು, ಸೆಟ್ಟಲ್ಲಿ ಯಾವ ರೀತಿ ಇರ್ತಿದ್ರು, ಆನ್ ಟೈಮ್ಗೆ ಹೇಗೆ ಬರ್ತಾಯಿದ್ರು, ಅದನ್ನೆಲ್ಲ ಒಂದಷ್ಟು ಫಾಲೋ ಮಾಡ್ಕೊಂಬಿಟ್ರೆ ಬಹಳ ಉತ್ತಮ ಆಗಿರುತ್ತೆ ನಮ್ಮ ಇಂಡಸ್ಟ್ರಿ ಕೂಡ. ಯಾಕಂದರೆ ಅಪ್ಪು ಅವರು ಒಂದು ಲೈಬ್ರರಿ, ರಾಜಣ್ಣ ಅವರು ಇನ್ನೂ it's A university. ಆ ರೀತಿ ನಮ್ಮ ಇಲ್ಲೇ ಸಿಗುತ್ತೆ ನಮಗೆ ಲೈಬ್ರರಿ, ಯೂನಿವರ್ಸಿಟಿ ಎಲ್ಲ. ನಾವೆಲ್ಲೋ ಹೋಗಿ ಹುಡ್ಕೊಂಡು ಯಾರೋ ಹಾಲಿವುಡ್ ಡೈರೆಕ್ಟ್ರು ಮತ್ತೊಂದು ಆರ್ಟಿಸ್ಟು ಅವ್ರನ್ನ ನೋಡೋ ಅವಶ್ಯಕತೆ ಇಲ್ಲ. ಅದೆಲ್ಲ ನಮ್ಮ ಕರ್ನಾಟಕದಲ್ಲೇ, ಕನ್ನಡ ರತ್ನದಲ್ಲೇ ಭಾಳಷ್ಟು ಇದ್ದಾವೆ. ಆ ನಿಟ್ಟಿನಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ ಸಾಂಗ್ಸ್ ಆಗಲಿ. ಆಮೇಲೆ ನಂದು ಎರಡು ಪಾತ್ರ ಆ್ಯಕ್ಚುಲಿ, ಒಂದು ಎಡಿಟಿಂಗು, ಒಂದು ಆ್ಯಕ್ಟಿಂಗು ಚೆನ್ನಾಗಿರುತ್ತೆ. ನಾನೇ ಆ್ಯಕ್ಟ್ ಮಾಡಿ ನಾನು ಒಂದು ಸೀನ್ ಎಡಿಟ್ ಮಾಡೋದು, ಆಮೇಲೆ ಎಷ್ಟೋ ಸಿನಿಮಾಗಳು ಮಾಡಿದ್ದೀನಿ ಆ ರೀತಿ. ಸಿನಿಮಾ ಲೆಂತ್ಗಿಂತ ಆಯಿತು ಅಂದರೆ ಬೇಡ ಅಂದ್ಬಿಟ್ಟು ನನ್ನ ಸೀನೇ ನಾನು ಕಟ್ ಮಾಡಿದ್ದು ಉಂಟು. ಹಾಗಾದರೆ ಸಿನಿಮಾಗೆ ಯಾವ ರೀತಿ ಬೇಕು ಹಾಗೆ ಮಾಡಲೇಬೇಕಾಗತ್ತೆ. ಈ ಪ್ರತಿ ಪಾತ್ರಗಳೂ ಚೆನ್ನಾಗೇ ಮೂಡಿ ಬಂದಿದೆ ಎಲ್ಲರದ್ದು ಕೂಡ. ಯಾರೇ ಏನೋ ಈಗ ಬಂದು ಹೋಗುವಂಥ ಪಾತ್ರ, ಯಾರೋ ಒಂದು ಸುಮ್ಮನೆ ಒಂದು ಅವಕಾಶ ಕೊಡ್ತೀನಿ, ಏ ಬಾರ ನೀನು ಬಂದು ಮಾಡೋ ಒಂದು ಚಾನ್ಸ್ ಕೊಡ್ತೀನಿ, ಆ ರೀತಿ ಯಾವುದೂ ಇಲ್ಲ. ಪ್ರತಿಯೊಂದು ಪಾತ್ರಗಳಿಗೂ ಒಂದೊಂದು ಇಂಪಾರ್ಟೆನ್ಸ್ ಇದೆ. ಆಮೇಲೆ ಅದೇ ರೀತಿ ನಟನೆ ಕೂಡ ಮಾಡಿದ್ದಾರೆ ಎಲ್ಲರೂ. ಹಾಗಾಗಿ ಈ ಟೀಮ್ಗೆ ಒಳ್ಳೇದಾಗಲಿ. ನಾವು ವರ್ಷಗಟ್ಟಲೆ ನಾವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆನೂ ಕೂಡ ನೀವು ದೊಡ್ಡ ನಿರ್ದೇಶಕರಾದರೂ ಕೂಡ ನಮ್ಮನ್ನು ಮರಿದೆ ನಿಮ್ಮ ಚಿತ್ರಕ್ಕೆ ಬಳಸ್ಕೊಳ್ಳಿ ಅಂತ ಕೇಳ್ಕೊತೀನಿ.